ನಮಸ್ಕಾರ, Gautami news Karnataka. ತೇರದಾಳ ಬನಹಟ್ಟಿ. ಸರ್ಕಾರದಲ್ಲಿ ಆರ್ ಬಿ ತಿಮ್ಮಾಪುರ ಅವರು ತಮಗೆ ವಹಿಸಿದ ಖಾತೆಯನ್ನು ರಾಜ್ಯದಲ್ಲಿ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದು, ಆದರೆ ಅವರ ಮೇಲೆ ಭ್ರಷ್ಟಾಚಾರ ಆರೋಪ ಹೊರಿಸುತ್ತಿರುವ ವಿರೋಧ ಪಕ್ಷದವರ ನಡೆ ರಾಜಕೀಯ ಪ್ರೇರಿತವಾಗಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಎಲ್ಲಾ ತಾಲೂಕಿನ ಮುಖಂಡರುಗಳು, ಕಾರ್ಯಕರ್ತರು ಹೇಳಿದ್ದಾರೆ. ನಗರದಲ್ಲಿ ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಇವರು, ಆರ್ ಬಿ ತಿಮ್ಮಾಪುರ ಅವರು ಕೆಳ ಸಮುದಾಯದಿಂದ ರಾಜಕೀಯದಲ್ಲಿ ಬೆಳೆದು ನಿಂತಿದ್ದಾರೆ. ಇದನ್ನು ಸಹಿಸಲಾಗದವರು ಸಚಿವರ ಮೇಲೆ ಸುಳ್ಳು ಆರೋಪ ಹೊರಿಸುತ್ತಿದ್ದಾರೆ. ಯುವ ನಾಯಕ ವಿನಯ ತಿಮ್ಮಾಪುರ ಅವರು ಕೂಡ ರಾಜ್ಯದಲ್ಲಿ ಯುವ ನಾಯಕರಾಗಿ ಪಕ್ಷದ ಸಂಘಟನೆಯಲ್ಲಿ ಹೊರಹೊಮ್ಮುತ್ತಿದ್ದಾರೆ. ಅವರ ಬೆಳವಣಿಗೆ ಸಹಿಸದೇ ಇರುವವರು ಅವರ ಬೆಳವಣಿಗೆ ಕುಗ್ಗಿಸುವ ಹುನ್ನಾರ ವಿರೋಧ ಪಕ್ಷದವರು ಮಾಡುತ್ತಿದ್ದಾರೆ. ಆರ್ಬಿ ತಿಮ್ಮಾಪುರ ಅವರು ಯಾವುದೇ ಭ್ರಷ್ಟಾಚಾರದಲ್ಲಿ ತೊಡಗಿಲ್ಲ ಎಂದು ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka, ನಮ್ಮ ನಡೆ ಸತ್ಯದ ಕಡೆ. ಸುಭಾಷ್ ನಡುವಿನಮನಿ, ಸುನೀಲ್ ಬನಹಟ್ಟಿ, ಸಾಗರ್ ಹೊಸಮನಿ, ಪರಶುರಾಮ್ ಮನವಗೋಳ, ಪರಶುರಾಮ್ ಮೇತ್ರಿ, ಕಲ್ಮೇಶ್ ಗೋಪಾಲ್, ಬಸವರಾಜ್, ರೇಣುಕಾ ಹಾಗೂ ಮಾದಿಗ ಸಮಾಜದ ಅನೇಕ ಮುಖಂಡರು ಹಾಜರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka, ನಮ್ಮ ನಡೆ ಸತ್ಯದ ಕಡೆ.
ಮಾಡುವ ರೀತಿಯಲ್ಲಿ ಒಂದು ಹಸ್ತಗಳನ್ನ ಈ ದಿನ ನಾವು ನೋಡ್ತಾ ಇದ್ವಿ. ಇನ್ನೋರ್ವ ನಾಯಕರು ನಮ್ಮ ಮಧ್ಯದಲ್ಲಿದ್ದಾರೆ. ಸರ್, ನಿಮ್ಮ ಹೆಸರೇನು?
ಸುನೀಲ್ ಬನಹಟ್ಟಿ ಅಂತ ರಬಕವಿ ನಗರ. ಇದು ಬಿಜೆಪಿ ಪಕ್ಷದ ಷಡ್ಯಂತ್ರ. ಏನಾಗಿಬಿಟ್ಟದ, ಬಿಜೆಪಿ ಹೇಳೋದು ಬಿಟ್ರೆ ಮತ್ತೇನೂ ಇಲ್ಲ. ಬರೀ ಇನ್ನೊಬ್ಬರ ನಮ್ಮ ನಾಯಕರ, ಅಹಿಂದ ನಾಯಕರು, ಹಿಂದುಳಿದವರು, ನಮ್ಮ ಆರ್ ಬಿ ತಿಮ್ಮಾಪುರ ಸಾಹೇಬ್ರ ಮೇಲೆ ಇದು ಎರಡನೇ ಬಾರಿ ಇವರು ತೇಜೋವಧೆ ಮಾಡುವುದು. ಅದೇ ಸುಳ್ಳು ಸುಳ್ಳ ಯಾರೋ ಮಾಡಿದ ತಪ್ಪನ್ನ ತಂದ ನಮ್ಮ ಸಾಹೇಬ್ರಿಗೆ ಮೇಲೆ ಹಾಕೋದು, ಅವ್ರ ಮೇಲೆ ಆರೋಪ ಮಾಡೋದು, ಅವ್ರ ರಾಜೀನಾಮೆ ಕೇಳೋ ಇವ್ರಿಗೆ ನೈತಿಕತೆ ಏನಿಲ್ಲ. ಯಾಕಂದ್ರೆ ಈಗ ಹೋದ ಬಾರಿ ಇವರು ಸರ್ಕಾರದಾಗ ಸಾಕಷ್ಟು ಹಗರಣಗಳಾಗ್ಯಾವ. ಆದ್ರೂ ಮೊನ್ನೆ ನಿನ್ನೆ ತಾನೇ ನಮ್ಮ ಸಾಹೇಬರು ಮಾತಾಡಿದ್ರು ಸದನದಾಗ. ಹೋದ ಅವ್ರ ಸರ್ಕಾರದಾಗ ಕೋವಿಡ್ದಾಗ ಆತು ಎಲ್ಲ ಆರು ಸಾವಿರ ಮೇಲೆ ಏನೋ ಚಿಲ್ಲರ ಹಗರಣಗಳದಾವು. ಅವ್ರ ಹಗರಣಗಳು ಬಿಟ್ಟು ಮುಚ್ಚಿ ಇಟ್ಕೊಂಡು ಸಾಹೇಬ್ರು ಏನು ಅದ್ರೊಳಗೆ ಬಾಗಿನೇ ಇಲ್ಲ. ಸುಮ್ ಸುಮ್ಮನೆ ಸಾಹೇಬ್ರ ಹೆಸರು ತಗೊಂಡು ಅವ್ರ ರಾಜೀನಾಮೆ ಕೇಳೋದು, ಅವ್ರ ಮೇಲೆ ಸುಮ್ಮನೆ ತೇಜೋವಧೆ ಮಾಡೋದು, ಇದು ಬಿಡಬೇಕು ಇಲ್ಲಿಗೆ. ಬಿಜೆಪಿ ಪಕ್ಷದವ್ರು ನೇರವಾಗಿ ಅವ್ರಿಗೆ ಹೇಳ್ತೀನಿ, ಬಿಟ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಪಕ್ಷದ ವಿರುದ್ಧ ಇಡೀ ರಾಜ್ಯಾದ್ಯಂತ ನಮ್ಮ ಮಾದಿಗ ಸಂಘಟನೆದವರು ಹೋರಾಟ ಹಮ್ಮಿಕೊಳ್ಳೋದಾಕೈತಿ. ದಯಮಾಡಿ ಅಭಿವೃದ್ಧಿ ಕಡೆ ಬರ್ರಿ. ಸಾಕಷ್ಟು ನಮ್ಮ ಸರ್ಕಾರದಿಂದ ಪಂಚ ಗ್ಯಾರಂಟಿಗಳು ಕೊಟ್ಟಾರು. ಪಂಚ ಗ್ಯಾರಂಟಿದಿಂದ ಸಾಕಷ್ಟು ಬಡವರಿಗೆ ಎಷ್ಟು ಹೆಲ್ಪ್ ಆಗೈತೆ ಅನ್ನೋದು ಇಡೀ ರಾಜ್ಯವೇ ತಿರುಗಿ ನೋಡುವಂತ ಗ್ಯಾರಂಟಿ ಕೊಟ್ಟಿದ್ದೇವೆ ನಾವು ಸರ್ಕಾರದಾಗ. ಅದನ್ನ ಬಿಟ್ಟು ಸುಮ್ ಸುಮ್ಮನೆ ಹೀಗೆ ಮಾಡ್ರು, ಆ, ಭ್ರಷ್ಟಾಚಾರ ಮಾಡಿರೋದು, ಭ್ರಷ್ಟಾಚಾರ ಮಾಡಿದ ಏನಾದ್ರು ನಿಮ್ಮ ಕಡೆ ಪ್ರೂಫ್ ಇತ್ತಂದ್ರ ತಗೊಂಬನ್ನಿ. ನಾಳೆ ನಾಳೆ ನಮ್ಮ ಸಾಹೇಬ್ರು ಹೇಳಿದಾರೆ ಓಪನ್ ಆಗಿ, ನಾ ಮಾಡಿದ ಏನಾದ್ರು ತಪ್ಪು ಇತ್ತಂದ್ರ ನಾಳೆ ನಾಳೆ ರಾಜೀನಾಮೆ ಕೊಡ್ತಂದರು. ನಿಮ್ಗೆ ತರುವಂತ ನೈತಿಕತೆನೇ ಇಲ್ಲ. ಸುಮ್ ಸುಮ್ಮನೆ ಸುದ್ದಿ ಹಬ್ಸ್ಕೊಂಡು ಹೊಂಟಿರಿ. ದಯಮಾಡಿ ಇದನ್ನ ಬಿಟ್ಟು.